ಸಿಲಿಕಾನ್ ಸಿಟಿ ಬೆಂಗಳೂರು ಸುತ್ತಮುತ್ತ ಎಲ್ಲಿ ನೋಡಿದ್ರು ಈ ಮಹಿಳೆಯದ್ದೇ ಸದ್ದು, ಈ ಮಹಿಳೆಯದ್ದೇ ಫೋಟೋ. ಯಾರೀಕೆ? ರಸ್ತೆ, ತೋಟ, ತರಕಾರಿ ಅಂಗಡಿ, ನಿರ್ಮಾಣ ಹಂತದ ಕಟ್ಟಡ, ಎಲ್ಲಿ ನೋಡಿದ್ರು ಈ ಮಹಿಳೆಯದ್ದೇ ಫೋಟೋ. ಯಾರು ಅಂಗಡಿಯವ್ರನ್ನ ಕೇಳಿದ್ರೆ ಯಾರ ಕಣ್ಣು ಹೇಗಿರುತ್ತೋ ಅಂಗಡಿಗೆ ದೃಷ್ಟಿ ಬೀಳದೇ ಇರಲಿ ಅಂತ ನಾವು ಈ ಫೋಟೋನ ದೃಷ್ಟಿಗೊಂಬೆಯಾಗಿ ಹಾಕಿದ್ದೀವಿ ಅಂತ ಹೇಳ್ತಾರೆ.
ಮಹಿಳೆ. ಈಕೆ
ಯಾರು ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ದೃಷ್ಟಿಗೊಂಬೆ ಇಡೋ ಪದ್ಧತಿ ಎಲ್ಲಿಂದ ಶುರುವಾಯಿತು ಅಂತ ತಿಳ್ಕೋಬೇಕು. ಒಬ್ಬ ರಾಕ್ಷಸನಿದ್ದ. ಅವನು ಹಳ್ಳಿಗಳಿಗೆಲ್ಲ ನುಗ್ಗಿ ಸುಂದರವಾಗಿ ಕಾಣುವುದನ್ನೆಲ್ಲ ನಾಶ ಮಾಡ್ತಿದ್ದ. ಸುಂದರವಾಗಿ ಕಾಣೋ ಮೂರ್ತಿಗಳಿಗೆ ಕಲ್ಲಿನಿಂದ ಹೊಡೆದು ಅದನ್ನ ಹಾಳು ಮಾಡ್ತಿದ್ದ. ಇದರಿಂದ ಬೇಸತ್ತ ಜನ ಅವನ ಮುಖವಾಡವನ್ನೇ ಹಾಕಕ್ಕೆ ಶುರು ಮಾಡಿದ್ರು. ಹಾಗಾಗಿ ಅವನ ಮುಖವಾಡವನ್ನೇ ನಾಶ ಮಾಡೋಕ್ಕೆ ಅವನಿಗೆ ಮನ್ಸಾಗೋದಿಲ್ಲ. ಆ ನಂತರದಲ್ಲಿ ಜನ ಸುಂದರವಾಗಿ ಕಾಣೋದಕ್ಕೆಲ್ಲ ಕೆಟ್ಟ ದೃಷ್ಟಿ ಬೀಳಬಾರ್ದು ಅಂತ ಹೇಳಿ ದೃಷ್ಟಿಗೊಂಬೆ ಹಾಕಕ್ಕೆ ಶುರು ಮಾಡ್ತಾರೆ. ಅದೇ ಥರ ಈ ಮಹಿಳೆಯ ಫೋಟೋ ಕೂಡ ವೈರಲ್ ಆಗಿದೆ. ಬಟ್ ಈ ಮಹಿಳೆ ಯಾರು ಅಂತ ಗೊತ್ತಾಗಿಲ್ಲ.